ದೇವರ ಪಾದಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, puttilaparivara dakshinakannada ಜಿಲ್ಲೆಯ ಸಮಾಲೋಚನಾ ಸಮಾವೇಶದ ಸುಂದರ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇವತ್ತು ನಾವು ಈ ಕಾರ್ಯಕ್ರಮಕ್ಕೆ ಗ್ರಾಮದ ಅಧ್ಯಕ್ಷರು, ಕಾರ್ಯದರ್ಶಿ, ಬೂತಿನ ಅಧ್ಯಕ್ಷರು, ಕಾರ್ಯದರ್ಶಿಗಳನ್ನು ಮಾತ್ರ ಅಪೇಕ್ಷಿತರನ್ನಾಗಿ ನಾವು ಕರೆದಿದ್ದೇವೆ. ಒಂದು ಬೂತ್ಗೆ ಕೇವಲ 5 ಆಮಂತ್ರಣ ಪತ್ರಿಕೆಯನ್ನು ಮಾತ್ರ ನಾವು ಕೊಟ್ಟಿರುವುದು. ಬೂತ್ ಅಧ್ಯಕ್ಷರ ಕಾರ್ಯಕ್ರಮ ಮಾಡಿದ್ದಕ್ಕೆ ಇವತ್ತು ಕೊಟೇಜ ಹಾಲ್ ಈ ರೀತಿ ಇದೆ. ಎಲ್ಲಿಯಾದರೂ ನಾವು ಇವತ್ತು ನಮ್ಮ ಹಿತೈಷಿಗಳ ಮತ್ತು ಮತದಾರರ ಸಭೆಯನ್ನ ಇವತ್ತು ನಾವು ಇಲ್ಲಿ ಮಾಡ್ತಿದ್ರೆ ಕೊಟೇಜ ಹಾಲಿನ ಪರಿಸ್ಥಿತಿ ಇವತ್ತು ಏನಾಗ್ತಿತ್ತು? ಕೊಟೇಜ ಹಾಲಿಗೆ ಆ ನಮ್ಮ ಕಾರ್ಯಕರ್ತರನ್ನ ಸಹಿಸಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನಾವು ಸ್ಟೇಜಿನಲ್ಲಿ ನೋಡ್ತಾ ಇದ್ದೇವೆ, ಬ್ಯಾನರ್ನಲ್ಲಿ ಇಬ್ಬರಿದ್ದಾರೆ. ಒಬ್ಬರು ನಮ್ಮ ಇತಿಹಾಸದಲ್ಲಿ ಹಿಂದೂ ಹೃದಯ ಸಾಮ್ರಾಟ ಅಂತ ಬಿರುದಾಂಕಿತರೊಬ್ಬರು ಶಿವಾಜಿ ಮಹಾರಾಜ್, ಅಲ್ಲಿ ಬಲಬದಿಗೆ ಮತ್ತೊಬ್ಬರಿದ್ದಾರೆ. ಯುವಕರಿಂದ ಹಿಂದೂ ಹೃದಯ ಸಾಮ್ರಾಟ್ ಅಂತ ಬಿರುದನ್ನು ಪಡೆದಂತ arunkumarputtila. ಇವತ್ತು ರಾಜ್ಯದಲ್ಲಿ ಪ್ರೀತಿ ವಿಶ್ವಾಸದ ಒಂದು ಪರಿವಾರ ಇದ್ರೆ ಅದು puttilaparivara ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ನಾವು ಇವತ್ತು ಸುಮಾರು 2.5 ಗಂಟೆಗಳ ಕಾಲದಿಂದ ಸಮಾಲೋಚನೆಯನ್ನು ಮಾಡ್ತಾ ಇದ್ದೇವೆ. ಸಮಾಲೋಚನಾ ಸಂದೇಶವನ್ನು ನಮ್ಮ ಮಾರ್ಗದರ್ಶಕರು, ಹಿರಿಯರು, ನಮ್ಮ ವಕ್ತಾರರಾದ ಶ್ರೀಕೃಷ್ಣ ಉಪಾಧ್ಯಾಯರು ನೀಡಿದರು. ಮತ್ತೊಬ್ಬರು ನಮಗೆ puttilaparivaraಕ್ಕೆ ಕಾನೂನಿನ ತೊಡಕು ಏನಾದರೂ ಬಂದರೆ ಅದನ್ನು ನಿವಾರಿಸುವಂಥ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವಂಥ ಅಡ್ವೊಕೇಟ್ ರಾಜೇಶ್ ಉಡುಪಿ ನಮ್ಮ ಜೊತೆಯಲ್ಲಿ ಇದ್ದಾರೆ. ಹಾಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಬೆಂಬಲವನ್ನು ನೀಡುವಂಥ ಹಿರಿಯರಾದ ಮಾರ್ಗದರ್ಶಕರಾದ ಶಶಾಂಕ್ ಕೊಟೇಜರ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ವೇದಿಕೆಯಲ್ಲಿ ನಮ್ಮ ಪರಿವಾರದ ಅನ್ಯಾನ್ಯ ಜವಾಬ್ದಾರಿಯನ್ನು ವಹಿಸಿಕೊಂಡವರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತಿನ ಈ ಒಂದು ಸಭೆಯಲ್ಲಿ puttilaparivaraದ ಕೇಂದ್ರ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಗ್ರಾಮದ ಅಧ್ಯಕ್ಷರುಗಳು, ಬೂತಿನ ಅಧ್ಯಕ್ಷರುಗಳು ಮಾತ್ರ ಅಲ್ಲದೆ 7 ವಿಧಾನಸಭಾ ಕ್ಷೇತ್ರಗಳ ಪ್ರತಿನಿಧಿಗಳು ಇವತ್ತು ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಚುನಾವಣೆ ಸಂದರ್ಭದಲ್ಲಿ ಇಡೀ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಪುತ್ತೂರಿನ ಚುನಾವಣೆಯ ಸಂದರ್ಭದಲ್ಲಿ ಮಿಂಚು ಹರಿಸಿದ್ದು ನಮ್ಮ ಮಾಧ್ಯಮ ಮಿತ್ರರು, ದೃಶ್ಯ ಮತ್ತು ಮುದ್ರಣ ಮಾಧ್ಯಮದ ಎಲ್ಲ ನಮ್ಮ ಮಿತ್ರರು ನಮ್ಮ ಜೊತೆಯಲ್ಲಿ. ಅವರಿಗೆ ನಾನು ವಿನಂತಿಯನ್ನು ಮಾಡಿದ್ದೆ, ನಮ್ಮ puttilaparivara ಇವತ್ತು 3 ನಿರ್ಣಯಗಳನ್ನು ಇವತ್ತು ಕೈಗೊಳ್ತಾ ಇದೆ. ನಾವು ಎಲ್ಲ ಗ್ರಾಮಗಳಿಗೆ ಮತ್ತು ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ನಮ್ಮ ಎಲ್ಲ ಹಿತೈಷಿಗಳು, ಮತದಾರರು, ಪದಾಧಿಕಾರಿಗಳ ಜೊತೆ ಸಮಾಲೋಚನೆ ನಡೆಸಿ ಅರುಣಣ್ಣನ ಮತ್ತು ನಮ್ಮ ಮಾರ್ಗದರ್ಶಕರ ಸಮ್ಮುಖದಲ್ಲಿ ಕೇಂದ್ರ ಸಮಿತಿ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಪದಾಧಿಕಾರಿಗಳ ಸಮ್ಮುಖದಲ್ಲಿ, ಮಾಧ್ಯಮದ ಮಿತ್ರರ ಸಮ್ಮುಖದಲ್ಲಿ ಇವತ್ತು 3 ನಿರ್ಣಯಗಳನ್ನು puttilaparivara ಕೈಗೊಳ್ಳುತ್ತದೆ. ಇವತ್ತಿನ ಸಭೆಯಲ್ಲಿ ನಾವು ಈ ಜಿಲ್ಲೆಯಲ್ಲಿ ಪ್ರೀತಿ ವಿಶ್ವಾಸದ ಮೇಲೆ ರಾಜಕಾರಣ ಮಾಡಿದಂಥವರು arunkumarputtila. ಚುನಾವಣೆ ಸಂದರ್ಭದಲ್ಲಾಗಲಿ, ಅವರ ಇಡೀ ಸಾಮಾಜಿಕ ಹಿಂದುತ್ವದ ಆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಆಗಲಿ, ಯಾವುದೇ ಸಂದರ್ಭದಲ್ಲಿ ಮಾತೃ ಪಕ್ಷದ ಹಿರಿಯರ ಮೇಲಾಗಲಿ, ಸಂಘ ಪರಿವಾರದ ಹಿರಿಯರ ಬಗ್ಗೆ ಆಗಲಿ ಒಂದೇ ಒಂದು ಅಗೌರವದ ಮಾತನ್ನ ಆಡಿದವರು ನಮ್ಮ ನಾಯಕರಾದ ಅರುಣಣ್ಣ ಅಲ್ಲ. ನಮಗೆ ಮಾತೃ ಪಕ್ಷದ ಹಿರಿಯರ ಬಗ್ಗೆ, ಸಂಘದ ಹಿರಿಯರ ಬಗ್ಗೆ ಸಂಪೂರ್ಣ ಗೌರವವಿರುತ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಎರಡನೇ ನಮ್ಮ ನಿರ್ಣಯ, ಕಳೆದ ಸುಮಾರು 1.5 ತಿಂಗಳಿಂದ ನಮಗೆ ದೊಡ್ಡ ಹಿಂಸೆ, ನಮ್ಮ ಮಾತೃ ಪಕ್ಷದ ಜವಾಬ್ದಾರಿ ಇದ್ದಂತಹ ಕೆಲವು ವ್ಯಕ್ತಿಗಳು ನಾವು ಸಂಧಾನ ಮುಗಿಸಿಕೊಂಡು ಮನೆಗೆ ಬಂದು ನಿದ್ದೆ ಮಾಡಿ ಮರುದಿನ ಬೆಳಿಗ್ಗೆ ಏಳುವಾಗ ಆ ಸಂಧಾನದಲ್ಲಿ ಏನೇನು ಮಾತುಕತೆ ನಡೆದಿದೆ ಅದೆಲ್ಲ ಪತ್ರಿಕೆಯಲ್ಲಿ ಬರ್ತಾ ಇದೆ. ಸಂಧಾನ ಮಾತುಕತೆ ನಿಮಗೆ ಗೊತ್ತಿರುವ ಹಾಗೆ ಅದು ಗೌಪ್ಯವಾಗಿರುತ್ತೆ. ಅದರ ಪ್ರತಿಫಲ ಯಾವಾಗ ಅದರಿಂದ ಬರ್ತದೆ ಆ ಸಂದರ್ಭದಲ್ಲಿ ಮಾತ್ರ ಆ ಗೌಪ್ಯತೆ ಹೊರಗೆ ಬರುವಂಥದ್ದು ಸಂಧಾನದ ಪ್ರಕ್ರಿಯೆಯಲ್ಲಿ ಇರುವಂಥದ್ದು. ಆದರೆ ಇವತ್ತು ನಾವು ನಮ್ಮ ನಿರ್ಣಯವನ್ನು ನಾವು ನಿಮ್ಮ ಸಮ್ಮುಖ, ಮಾಧ್ಯಮದ ಸಮ್ಮುಖ ಎಲ್ಲರಿಗೂ ನಾವು ತಿಳಿಸುವಂತಹ ಸಮಯ ಬಂದಿದೆ. Puttur ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಸ್ಥಾನವನ್ನು ಮತ್ತೊಮ್ಮೆ ಹೇಳ್ತೇನೆ, Puttur ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಸ್ಥಾನವನ್ನು ಮಾತೃ ಪಕ್ಷದ ಜವಾಬ್ದಾರಿಯುತ ವ್ಯಕ್ತಿ arunkumarputtila ಅವರಿಗೆ ನೀಡಿದಲ್ಲಿ ಮಾತೃ ಪಕ್ಷದ ಜೊತೆ puttilaparivaraವನ್ನ ವಿಲೀನಗೊಳಿಸಲಿಕ್ಕೆ ನಾವು ಸಿದ್ಧ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಿಮ್ಮೆಲ್ಲರೂ ನೀವು ಸಮ್ಮತಿ ಕೊಟ್ಟಿದ್ದೀರಂತ ಭಾವಿಸ್ತೇನೆ. ಚಪ್ಪಾಳೆ ಮೂಲಕ ನೀವು ಸಮ್ಮತಿಯನ್ನು ಸೂಚಿಸಿದ್ದೀರಿ. ನಾವಂತೂ ಸಿದ್ಧ ಇದ್ದೇವೆ. ನಮ್ಮ ಮೇಲೆ ನಮಗೆ ಒಂದು ನಮ್ಮ ಪ್ರಶ್ನೆ ಮೂಡ್ತದೆ, ನಾವೆಲ್ಲರೂ bjp, ನಾವೆಲ್ಲರೂ ಸಂಘ ಪರಿವಾರ, ನಮ್ಮ ಹಿತೈಷಿಗಳು ಎಲ್ಲರೂ bjp, ನಮ್ಮ ಮತದಾರರು ಕೂಡ ಎಲ್ಲರೂ bjp. ಆದರೂ ಕಳೆದ 10 ತಿಂಗಳಿಂದ ಮಾತುಕತೆ ಮಾತ್ರ ನಡೀತಾ ಇದೆ, ಸಂಧಾನ ಪ್ರಕ್ರಿಯೆಗಳು ಮಾತ್ರ ನಡೀತಾ ಇದೆ. ಆದರೆ ಅರುಣನಿಗೆ ಹುದ್ದೆ ಮಾತ್ರ ಘೋಷಣೆ ಆಗ್ತಾ ಇಲ್ಲ. ಒಂದು ವೇಳೆ Puttur ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷತೆಯನ್ನ ನಮ್ಮೆಲ್ಲರ ನಾಯಕರಿಗೆ ನೀಡಲಿಕ್ಕೆ ವಿಫಲವಾದರೆ ನಾವೇನ್ ಮಾಡ್ಬೋದು? ಈ ಜಿಲ್ಲೆಯಲ್ಲಿ ದೊಡ್ಡ ರಾಜಕೀಯ ವಿಪ್ಲವ ನಡೀಲಿಕ್ಕಿದೆ. ಜಿಲ್ಲೆಯ ರಾಜಕೀಯದಲ್ಲಿ ಸುನಾಮಿ ಬರಲಿ, ಬೀರುಗಾಳಿ ಬರಲಿ, ಭೂಕಂಪವೇ ಆಗಲಿ, ನಾವು ಮುಂದೆ ಬರುವಂತಹ ಎಲ್ಲ ಚುನಾವಣೆಗಳಲ್ಲಿ ನಾವು ಸ್ಪರ್ಧಿಸಿ ಶತಸಿದ್ಧ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಹಿಂದುತ್ವ, ಕೇಸರಿ ಮತ್ತು ಧರ್ಮ ರಕ್ಷಣೆಗಾಗಿ puttilaparivara ಯಾವತ್ತೂ ಸಿದ್ಧ ಅಂತ ಘೋಷಣೆ ಮಾಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ puttilaparivara.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.